ಕೃಷ್ಣ,
ಅಕ್ರೂರ,
ನಿನ್ನ ಮಾವನ ಕುರಿತಾಗಿ ನೀ ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದಿ. ಅವನ ಕುರಿತಾಗಿ ಹೇಳಬೇಕಾಗಿದ್ರೆ ನೀ ಹುಟ್ಟುವ ಮೊದಲಿನ ಕಥೆಯನ್ನು ನಾ ಹೇಳಬೇಕಾಗಿದೆ. ಕೃಷ್ಣ, ನಿನ್ನ ಅಮ್ಮ ದೇವಕಿ, ಅಪ್ಪಯ್ಯ ವಸುದೇವ, ಇವರ ಮದುವೆಯಾಗಿ ದಿಬ್ಬಣ ಸಾಗುತ್ತಾ ಇತ್ತು. ರಾಜಬೀದಿಯಲ್ಲಿ ಸ್ವತಃ ಕಂಸನ ರಥವನ್ನು ಓಡಿಸ್ತಾ ಇದ್ದ. ಬಹಳ ವಿಜೃಂಭಣೆಯಿಂದ, ವೈಭವದಿಂದ. ದಾರಿಯಲ್ಲೇ ಸಾಗುತ್ತಾ ಇದ್ದವರನ್ನೆಲ್ಲ, ಬನ್ನಿ ಬನ್ನಿ ಬನ್ನಿ, ಎಲ್ಲಿ ಹೋಗ್ತೀರಿ, ಬನ್ನಿ, ಮೆರವಣಿಗೆ ಮುಗಿಲಿಲ್ಲ, ಸಾಗುವ ಮುಂದೆ, ಬಹಳ ವೈಭವದಿಂದ ಹೇಳ್ತಾ ಇದ್ದ.
ಹೌದಂತೆ.
ಹೌದಾ? ಆವಾಗ ಒಂದು ಅಶರೀರವಾಣಿ ಆಯ್ತು. ಕಂಸ, ನೀ ಮೆರೆಯಬೇಡ, ವಿಜೃಂಭಿಸಬೇಡ, ತಂಗಿಯನ್ನು ಮದುವೆ ಮಾಡಿಕೊಟ್ಟೆ ಅನ್ನುವಂತಹ.